ಕ್ಷೇತ್ರದ ಮತದಾನ ಇದೆ ಬೆಳಗ್ಗೆ ಎಂಟು ಗಂಟೆಯಿಂದ ಬಹಳ ಒಳ್ಳೆಯ ರೀತಿಯಿಂದ ನಮ್ಮ ಎಲ್ಲ ಮತಬಾಂಧವರು, ಪದವೀಧರರು
ಲೋಗೋ ಬ್ಯಾಕ್ ತಗೋಣ.
ನೀ ಮುಂದ್ ಹೋಗಿ ಲೆಫ್ಟ್ ತಗೊಂಡಿ ಆ ಕಡೆ ಆ ಸೈಡ್ ತಗೊಂಬ ಮೇನ್ ರೋಡಿಗೆ ಆ ಕಡೆ ಆ ಕಡೆ.
ಏನು ಯಾವಾಗಲೂ ಕೂಡ ಕಾಂಗ್ರೆಸ್ ಪಕ್ಷ ದೇವರಾಜ ಕಾಲದಿಂದ ಪದವೀಧರಿಗೆ ಸ್ಟೈಪಂಡ್ ಕೊಡ್ತಕ್ಕಂಥದ್ದು ಮತ್ತು ಈಗ ಯುವ ನಿಧಿ ಕೊಡ್ತಕ್ಕಂಥದ್ದು ಮತ್ತು ಮುಂದೆ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ ಪದವೀಧರ ಯುವಕರಿಗೆ ಟ್ರೈನಿಂಗ್ ಇದ್ರಲ್ಲಿ ಒಂದೊಂದು ಲಕ್ಷ ಕೊಡ್ತಕ್ಕಂಥದ್ದು, ಇವೆಲ್ಲ ಭರವಸೆಗಳು. ಮತ್ತು ತ್ರೀ ಸೆವೆಂಟಿ ಒನ್ ಬಂದಾಗಿನಿಂದ ಈ ಭಾಗದಲ್ಲಿ ಹೆಚ್ಚಿನ ರೀತಿಯಿಂದ ಸೌಲಭ್ಯಗಳು ಸಿಕ್ಕ ನಂತರ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಒಂದು ಪ್ರಯತ್ನದಿಂದ ಬಂದಿರತಕ್ಕಂಥ ತ್ರೀ ಸೆವೆಂಟಿ ಒನ್ ಉದ್ಯೋಗ ಸಿಗ್ತಕ್ಕಂಥದ್ದು, ಪದವೀಧರಿಗೆ ಸಾಕಷ್ಟು ಅನುಕೂಲಕರವಾಗಿರ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತ ತಿಳಿದು ಎಲ್ಲ ಯುವಕರು, ವಿದ್ಯಾರ್ಥಿಗಳು, ಪದವೀಧರರು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾದ ಚಂದ್ರಶೇಖರ್ ಪಾಟೀಲ್ ಹುಮ್ನಾಬಾದರ್ಗೆ ಎರಡನೇ ಬಾರಿಗೆ ಏನು ಅವರಿಗೆ ನಮ್ಮ ಪಕ್ಷ ಟಿಕೆಟ್ ಕೊಟ್ಟು ನಿಲ್ಲಿಸಿದೆ, ಅವರಿಗೆ ಮತದಾನ ಮಾಡಿ ಬಹುಮತದಿಂದ ಆರಿಸಿರ್ತಕ್ಕಂಥ ಎಲ್ಲ ಒಂದು ರೀತಿಯ ವಾತಾವರಣ ನಿರ್ಮಾಣವಾಗಿದೆ.
ನೋಡಿ ಲೋಗೋ ಜರ ಬೇಸರ. ರೈಟ್.
ನಮ್ಮ ಪಕ್ಷದ ಅಭ್ಯರ್ಥಿ ಚುನಾವಣೆ ಚುನಾಯಿತನಾಗಿ ಬರ್ತಾನಂತ ವಿಶ್ವಾಸ ಈ ಸಂದರ್ಭದಲ್ಲಿ ವ್ಯಕ್ತ.
ಯಾವ್ದು?